ಜಾತಿ ಗಣತಿ ವರದಿ ಕೆಲವರಿಗೆ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನುವಂತಾಗಿದ್ಯಾ? ಜಾತಿ ಗಣತಿ ವಿರೋಧ ಮಾಡ್ತಿರುವ ಪ್ರಬಲ ಸಮುದಾಯಗಳಿಗೆ ಯಾವ ಕಾರಣಕ್ಕೆ ತಾವು ವಿರೋಧ ಮಾಡ್ತಿದೀವಿ ಅನ್ನೋದು ಗೊತ್ತಿದೆಯಾ? ಆರ್ಎಸ್ಎಸ್ ಬಿಜೆಪಿ ತೇಲಿ ಬಿಟ್ಟಿರುವ ವಿಚಾರಗಳನ್ನೇ ನಂಬಿ ಒಕ್ಕಲಿಗರು ಲಿಂಗಾಯತರು ಜಾತಿ ಗಣತಿಯನ್ನ ವಿರೋಧ ಮಾಡ್ತಿದ್ದಾರೆ. ಈಗ ಕಾಂತರಾಜು ವರದಿಗೆ ಆಕ್ಷೇಪ ವ್ಯಕ್ತಪಡಿಸ್ತಿರೋರು ನಾಳೆ ಬೇರೆನೇ ಇನ್ನೊಂದು ವರದಿ ಮಾಡಿದ್ರೆ ಅದಕ್ಕೂ ಆಕ್ಷೇಪ ವ್ಯಕ್ತಪಡಿಸೋದಿಲ್ಲ ಅನ್ನೋ ಗ್ಯಾರಂಟಿ ಏನಿದೆ? ಗುರುವಾರ ನಡೆಯಲಿರುವ ವಿಶೇಷ ಸಂಪುಟ ಸಭೆಯಲ್ಲಿ ರಾಜ್ಯದ ಜಾತಿ ಗಣತಿ ವರದಿಯ ಕುರಿತಂತೆ ಚರ್ಚೆ ನಡೆಯಲಿದೆ. ಅದನ್ನ ಜಾರಿಗೊಳಿಸಬೇಕೋ ಬೇಡವೋ ಅನ್ನೋದು ಸಭೆಯಲ್ಲಿ ನಿರ್ಧಾರವಾಗುವ ಸಾಧ್ಯತೆಗಳಿವೆ. ವರದಿ ಮಂಡನೆಗೆ ಮುನ್ನವೇ ಜಾತಿ ಗಣತಿಯ ಬಗ್ಗೆ ಮೇಲ್ಜಾತಿಗಳು ತಕರಾರುಗಳನ್ನ ತೆಗೆದಿವೆ. ಒಕ್ಕಲಿಗ ಸಮುದಾಯದ ಸಂಘಟನೆ ಜಾತಿ ಗಣತಿ ಜಾರಿಗೊಂಡ್ರೆ ಕರ್ನಾಟಕ ಬಂದ್ ಆಚರಿಸೋದಾಗಿ ಬೆದರಿಕೆಯೊಡ್ಡಿದ್ರೆ, ವೀರಶೈವ ಲಿಂಗಾಯತ ಸಂಘಟನೆಗಳು ಜಾತಿ ಗಣತಿಯ ವಿರುದ್ಧ ಪ್ರತಿಭಟನೆ ನಡೆಸೋದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿವೆ. ಕಾಂಗ್ರೆಸ್ ಪಕ್ಷದೊಳಗಿರುವ ಮೇಲ್ಜಾತಿಗೆ ಸೇರಿದ ನಾಯಕರು ಜಾತಿ ಗಣತಿಯ ವಿರುದ್ಧ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರೆ, ಹಿಂದುಳಿದ ವರ್ಗಕ್ಕೆ ಸೇರಿರುವ ನಾಯಕರು ಜಾತಿ ಗಣತಿಯನ್ನ ಬೆಂಬಲಿಸಿ ಹೇಳಿಕೆ ನೀಡಿದ್ದಾರೆ. ಜಾತಿ ಗಣತಿ ವರದಿಯನ್ನ ವಿರೋಧ ಮಾಡ್ತಿರುವ ಮೇಲ್ಜಾತಿಯ ಸಂಘಟನೆಗಳಿಗೆ ತಾವು ಯಾಕೆ ವರದಿಯನ್ನ ವಿರೋಧ ಮಾಡ್ತಿದ್ದೀವಿ ಅನ್ನೋದು ಸ್ಪಷ್ಟ ಇಲ್ಲ. ಈ ವರದಿ ಜಾರಿಯಿಂದ ಲಿಂಗಾಯತ ಮತ್ತು ಒಕ್ಕಲಿಗರ ರಾಜಕೀಯ ಪ್ರಾತಿನಿಧ್ಯ ಕುಗ್ಗತ್ತೆ ಅನ್ನೋದು ಅವರ ಆತಂಕ. ಆದ್ರೆ ಈ ಆತಂಕಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಅವರಲ್ಲಿ ಸ್ಪಷ್ಟನೆಗಳಿಲ್ಲ. ಈಗಾಗಲೇ ಆರ್ಎಸ್ಎಸ್ ಮತ್ತು ಬಿಜೆಪಿಯ ಮುಖಂಡರು ತೇಲಿಬಿಟ್ಟ ವದಂತಿಯನ್ನೇ ನಂಬಿಕೊಂಡು ಅವರು ವರದಿ ವಿರುದ್ಧ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಮುಖ್ಯವಾಗಿ ಅವರೀಗ ಮಾತನಾಡ್ತಿರೋದು ಸೋರಿಕೆಯಾಗಿರುವ ವರದಿಯನ್ನ ಆಧರಿಸಿ. ತಮ್ಮಲ್ಲಿರುವ ವರದಿಯ ವಿವರಗಳು ಅಧಿಕೃತವೋ ಅನ್ನೋದರ ಬಗ್ಗೆನೇ ಸ್ಪಷ್ಟತೆ ಇಲ್ಲದೆ ಇರುವಾಗ ಜಾತಿ ಗಣತಿ ವಿರುದ್ಧ ಕರ್ನಾಟಕ ಬಂದ್ ಆಚರಿಸುವ ಬೆದರಿಕೆ ಒಡ್ಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಏಳುತ್ತೆ. ಅಧಿಕೃತ ಜಾತಿ ಗಣತಿ ವರದಿ ಕೈ ಸೇರಿದ ಬಳಿಕ ಅದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿದೆ ಅನ್ನೋದನ್ನ ಚರ್ಚಿಸಿ, ಒಂದು ವೇಳೆ ಅದರಲ್ಲಿರುವ ಅಂಕಿಅಂಶಗಳಲ್ಲಿ ಏರುಪೇರುಗಳಿದ್ರೆ ಅದನ್ನ ಜನರ ಮುಂದಿಟ್ಟು ಹೊಸದಾದ ಸಮೀಕ್ಷೆಗೆ ಒತ್ತಾಯಿಸಬಹುದು. ಆದರೆ ಬಲಾಢ್ಯ ಜಾತಿಗಳು ಕಾಂತರಾಜು ಸಮೀಕ್ಷೆ ಸರಿಯಾಗಿಲ್ಲ ಅನ್ನೋ ಕಾರಣ ಮುಂದೊಡ್ಡಿ ವಿರೋಧ ಮಾಡ್ತಿದೆಯೋ ಅಥವಾ ಜಾತಿ ಗಣತಿಯನ್ನೇ ವಿರೋಧ ಮಾಡ್ತಿದೆಯೋ ಅನ್ನೋದು ಸ್ಪಷ್ಟವಾಗಬೇಕಿದೆ. ಒಂದು ವೇಳೆ ಜಾತಿ ಗಣತಿಯೇ ಅವುಗಳಿಗೆ ಇಷ್ಟವಿಲ್ಲ ಅಂತಾದ್ರೆ ಇನ್ನೊಂದು ಸಮೀಕ್ಷೆಯಲ್ಲೂ ಅವು ತಪ್ಪುಗಳನ್ನ ಹುಡುಕತ್ತೆ. ಜಾತಿ ಗಣತಿಯನ್ನ ವಿರೋಧ ಮಾಡುವುದು ಅಂತಂದ್ರೆ ಪರೋಕ್ಷವಾಗಿ ಸಂವಿಧಾನವನ್ನ, ನ್ಯಾಯಾಲಯವನ್ನ ವಿರೋಧ ಮಾಡಿದಂತೆ ಅನ್ನೋದನ್ನ ಒಕ್ಕಲಿಗ ಮತ್ತು ವೀರಶೈವ ಲಿಂಗಾಯತ ನಾಯಕರು ಅರಿತುಕೊಳ್ಳಬೇಕಾಗಿದೆ. ಜಾತಿ ಗಣತಿ ಬೇಡ ಅನ್ನೋರು ಈ ನೆಲದಲ್ಲಿ ಮೇಲು ಕೀಳು ಎನ್ನುವ ಜಾತಿ ಅಸಮಾನತೆ ಶಾಶ್ವತವಾಗಿ ಅಸ್ತಿತ್ವದಲ್ಲಿರಬೇಕು ಅಂತ ಬಯಸೋರು. ಆದ್ರಿಂದ ತಮ್ಮ ವಿರೋಧ ಯಾವುದಕ್ಕೆ ಅನ್ನೋದರ ಬಗ್ಗೆ ಈ ಸಂಘಟನೆಗಳಿಗೆ ಸ್ಪಷ್ಟತೆ ಇರಬೇಕು. ಬಿಜೆಪಿ ಮತ್ತು ಸಂಘ ಪರಿವಾರ ಜಾತಿ ಗಣತಿಯನ್ನೇ ವಿರೋಧ ಮಾಡ್ತಿವೆ. ಯಾಕಂದ್ರೆ ಜಾತಿ ಅಸಮಾನತೆ ಅವರು ನಂಬಿದ ಸಿದ್ಧಾಂತವಾಗಿದೆ. ಅದಕ್ಕಾಗಿ ಮೇಲ್ಜಾತಿಗೆ ಸೇರಿದ ಕೆಲವು ಸಂಘಟನೆಗಳ ನಾಯಕರನ್ನ ದುರುಪಯೋಗಗೊಳಿಸ್ತಿವೆ. ಒಂದ್ ರೀತಿಯಲ್ಲಿ ಆರ್ಎಸ್ಎಸ್ ತೋಡಿದ ಖೆಡ್ಡಾಗೆ ಈ ಜಾತಿ ಸಂಘಟನೆಯ ನಾಯಕರು ಬೀಳೋಕೆ ಮುಂದಾಗಿದ್ದಾರೆ. ಜಾತಿ ಗಣತಿಯ ಮೂಲಕ ಸಿದ್ದರಾಮಯ್ಯ ಅವರು ಸಮಾಜವನ್ನ ವಿಚ್ಛಿದ್ರಗೊಳಿಸೋಕೆ ಮುಂದಾಗಿದ್ದಾರೆ ಅಂತ ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಆರೋಪಿಸುತ್ತಿದ್ದಾರೆ. ಇದು ಇನ್ನೊಂದು ಅಪ್ಪಟ ಸುಳ್ಳಾಗಿದೆ. ಜಾತಿ ಗಣತಿಯನ್ನ ನಿರ್ದೇಶಿಸಿರುವುದು ಸಿದ್ದರಾಮಯ್ಯ ಅಲ್ಲ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಎನ್ನುವ ಪ್ರಾಥಮಿಕ ಅರಿವು ಕೂಡ ಕುಮಾರಸ್ವಾಮಿ ಅವರಿಗೆ ಇಲ್ಲದೆ ಇರುವುದು ವಿಪರ್ಯಾಸ ಆಗಿದೆ. ಹಿಂದುಳಿದ ವರ್ಗಕ್ಕೆ ಉನ್ನತ ಶಿಕ್ಷಣದಲ್ಲಿ ಮೀಸಲಾತಿ ನೀಡುವ ಸಂದರ್ಭದಲ್ಲಿ ಸೂಕ್ತ ದತ್ತಾಂಶಗಳು ಇಲ್ಲದೆ ಇರೋದನ್ನ ಮುಂದೊಡ್ಡಿ ಸುಪ್ರೀಂ ಕೋರ್ಟ್ ಮೀಸಲಾತಿಯನ್ನ ಎತ್ತಿ ಹಿಡಿಯೋಕೆ ಹಿಂಜರಿತು. ಇಂದಿಗೂ ಬ್ರಿಟಿಷರ ಕಾಲದ ದತ್ತಾಂಶಗಳ ಆಧಾರದಲ್ಲಿ ಮೀಸಲಾತಿಯನ್ನ ನಿರ್ಧರಿಸಲಾಗುತ್ತೆ, ಇದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದು ಸುಪ್ರೀಂ ಕೋರ್ಟ್. ಮೀಸಲಾತಿಯ ಅನುಷ್ಠಾನ ಆಗಬೇಕಾದ್ರೆ ಮೊದಲು ಅಧಿಕೃತ ದತ್ತಾಂಶಗಳನ್ನ ತನ್ನಿ ಅಂತ ಹೇಳಿದ ಕಾರಣಕ್ಕಾಗಿ ದೇಶಕ್ಕೆ ಜಾತಿ ಗಣತಿಯನ್ನ ನಡೆಸಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಅಧಿಕೃತ ದತ್ತಾಂಶಗಳಿಲ್ಲದೆ ಮೀಸಲಾತಿಯನ್ನ ನ್ಯಾಯಯುತಗೊಳಿಸೋಕೆ ಸಾಧ್ಯವಿಲ್ಲ ಎನ್ನುವ ಸುಪ್ರೀಂ ಕೋರ್ಟ್ನ ಸೂಚನೆ ಮೇರೆಗೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಜಾತಿ ಗಣತಿಯ ಹೊಣೆಗಾರಿಕೆಯನ್ನು ಹೊತ್ಕೊಳ್ತು. ಇದರ ಬೆನ್ನಿಗೆ ಬಿಹಾರ ಕೂಡ ಜಾತಿ ಗಣತಿಗೆ ಮುಂದಾಯಿತು. ಇದೀಗ ಬಿಹಾರದಲ್ಲಿ ಜಾತಿ ಗಣತಿ ವರದಿ ಮಂಡನೆ ಆಗಿದ್ದು, ಕರ್ನಾಟಕದಲ್ಲಿ ಮಾತ್ರ ಕೆಲವು ಹಿತಾಸಕ್ತಿಗಳು ಮಂಡನೆಗೆ ಅಡ್ಡಿಯನ್ನು ಉಂಟು ಮಾಡ್ತಿವೆ. ಜಾತಿ ಈ ದೇಶದ ವಾಸ್ತವ. ಈ ದೇಶದ ಹಿಂದುಳಿದಿರುವಿಕೆಯ ಹಿಂದೆ ಜಾತಿ ಅಸಮಾನತೆಯ ಕೊಡುಗೆ ಬಹಳ ದೊಡ್ಡದು. ಮೀಸಲಾತಿಯ ಮೂಲಕ ಎಲ್ಲ ಶೋಷಿತ ಸಮುದಾಯಗಳಿಗೆ ನ್ಯಾಯ ನೀಡಬೇಕಾದ್ರೆ ಆಯಾ ಜಾತಿಗಳ ಜನಸಂಖ್ಯೆ, ಅವುಗಳ ಸ್ಥಿತಿಗತಿಗಳು ಏನು ಅನ್ನೋದು ಬಹಿರಂಗ ಆಗಬೇಕಾಗಿದೆ. ಜಾತಿ ಗಣತಿ ಬರೇ ಜಾತಿಗಳ ಜನಸಂಖ್ಯೆ ವಿವರಗಳನ್ನಷ್ಟೇ ನೀಡೋದಲ್ಲ, ಮುಖ್ಯವಾಹಿನಿಗೆ ಅಪರಿಚಿತವಾಗಿರುವ 300ಕ್ಕೂ ಹೆಚ್ಚು ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ವಿವರಗಳನ್ನ ಇದು ಬಹಿರಂಗಪಡಿಸುತ್ತೆ ಮತ್ತು ಸರ್ಕಾರ ನೀಡ್ತಾ ಬಂದಿರುವ ಮೀಸಲಾತಿ ಸವಲತ್ತುಗಳಿಂದ ಇವರೆಲ್ಲರೂ ವಂಚಿತರಾಗುವ ಮೂಲಕ ಹೇಗೆ ಅಭಿವೃದ್ಧಿಯಿಂದ ಹೊರಗೆ ತಳ್ಳಲ್ಪಟ್ಟಿದ್ದಾರೆ ಅನ್ನೋದು ಈ ವರದಿಯಿಂದ ಗೊತ್ತಾಗತ್ತೆ. ಒಂದಲ್ಲ 10 ಬಾರಿ ಗಣತಿ ನಡೆಸಿದ್ರೂ ನಾವು ಈ ವಾಸ್ತವವನ್ನ ಮುಖಾಮುಖಿ ಆಗಲೇಬೇಕಾಗತ್ತೆ. ಕಾಂತರಾಜು ವರದಿಯನ್ನ ವಿರೋಧಿಸಿ ಮತ್ತೊಂದು ಹೊಸ ಸಮೀಕ್ಷೆಯನ್ನ ನಿರೀಕ್ಷೆ ಮಾಡೋರು ಇದನ್ನ ಅರ್ಥ ಮಾಡಿಕೊಳ್ಳೇಬೇಕು. ನಿಜಕ್ಕೂ ಜಾತಿ ಗಣತಿ ಸಮೀಕ್ಷೆ ನಡೆಸುವ ಸಂದರ್ಭದಲ್ಲಿ ಎಡವಟ್ಟುಗಳಾಗಿದ್ರೆ ಅದನ್ನ ತಿದ್ದುಕೊಳ್ಳೋಕೆ ಸರ್ಕಾರ ಮುಂದಾಗಬೇಕೇ ಹೊರತು ಮೊಸರಲ್ಲಿ ಕಲ್ಲು ಹುಡುಕೋರ ಮಾತುಗಳಿಗೆ ಅಂಜಿ ಅವರ ಬೆದರಿಕೆಗೆ ಮಣಿದು ಜಾತಿ ಗಣತಿಯನ್ನೇ ಮೂಲೆಗುಂಪು ಮಾಡಬಾರದು. ಜಾತಿ ಗಣತಿಯನ್ನ ವಿರೋಧ ಮಾಡೋರು ಈ ದೇಶದ ಸಂವಿಧಾನವನ್ನ, ಮೀಸಲಾತಿಯ ಪರಿಣಾಮಕಾರಿ ಅನುಷ್ಠಾನವನ್ನ ವಿರೋಧ ಮಾಡ್ತಿದ್ದಾರೆ. ಅವರು ಈ ದೇಶದ ತಳಸ್ತರ ಸಮುದಾಯದ ಅಭಿವೃದ್ಧಿಯನ್ನ ವಿರೋಧ ಮಾಡ್ತಿದ್ದಾರೆ. ಅಂತಹ ಶಕ್ತಿಗಳ ವಿರುದ್ಧ ಈ ನಾಡಿನ ಹಿಂದುಳಿದ ವರ್ಗಗಳು ಸಂಘಟಿತವಾಗಬೇಕಾಗಿದೆ. ಜಾತಿಗಣತಿ ವರದಿ ಪರಿಣಾಮಕಾರಿಯಾಗಿ ಜಾರಿಯಾಗುವ ಮೂಲಕ ಕರ್ನಾಟಕ ದೇಶಕ್ಕೆ ಮಾದರಿ ರಾಜ್ಯ ಆಗಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.